Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. 15 ಮಾರ್ಚ್ 2024ರಂದು ಸರ್ವಜ್ಞ ಮಾನೆ ಈತನ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಸಂಕೇಶ್ವರದ ರುಕ್ಮಿಣಿ ಗಾರ್ಡನ್ ಹಾಲ್ನಲ್ಲಿ ಈತನ ಕೇಕ್ ಕಟ್ ಮಾಡಿ, ಸಿಹಿ ತಿನ್ನಿಸಿ, ಶುಭ ಕೋರಿ ಈತನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈತನ ಗೆಳೆಯರ ಬಳಗ, ತಂದೆ ತಾಯಿ, ಅಜ್ಜ ಅಜ್ಜಿ ಹಾಗೂ ಅಭಿಮಾನಿಗಳು ಮತ್ತು ಬಂಧು ಬಳಗದವರು, ಗೆಳೆಯರು, ಸಂಕೇಶ್ವರ ನಾಗರಿಕರು ಅನೇಕರು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸರ್ವಜ್ಞ ಈತನಿಗೆ ಮೊದಲನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.